ಯೋಗವನದ ಆತ್ಮೀಯರೇ ಮತ್ತು ಆಯುಷ್ ಟಿವಿ ವೀಕ್ಷಕರೇ, ಶ್ರೀ ಸಿದ್ಧಲಿಂಗೇಶ್ವರ yogavana betta ಅರ್ಪಿಸುವ vanamulike ಕಾರ್ಯಕ್ರಮ ಪ್ರತಿ ಸೋಮವಾರ ಮತ್ತು ಶುಕ್ರವಾರ ಬೆಳಗ್ಗೆ ಹನ್ನೊಂದು ಮೂವತ್ತರಿಂದ ಹನ್ನೆರಡು ಮೂವತ್ತರವರೆಗೆ ವೀಕ್ಷಿಸಿ ನೇರ ಪ್ರಸಾರದಲ್ಲಿ. ನಿಮ್ಮ ಅನಿಸಿಕೆ ಹಾಗೂ ಅಭಿಪ್ರಾಯಗಳನ್ನು ನಮಗೆ ತಿಳಿಸಿ ಮತ್ತು ಕಾರ್ಯಕ್ರಮದ ಉಪಯೋಗವನ್ನು ಪಡೆದುಕೊಳ್ಳಿ.
ಒಂದು ಸಮಸ್ಯೆಯ ಬಗ್ಗೆ ನಮಗೆ ಔಷಧಿ ಬೇಕು ಅನ್ನೋ ಒಂದು ಕರೆ ಕೂಡ ಬಂದಿತ್ತು. ಅದರ ಪ್ರಕಾರ ಇವತ್ತು ಈ ಒಂದು ಔಷಧಿಯನ್ನು ನಾನು ತೋರಿಸ್ತಾ ಇದ್ದೀನಿ. ಬೆಳಗ್ಗೆ ಎದ್ದರೆ ಸಾಕು ನನಗೆ ಮೈ ನೋವಿರುತ್ತೆ, ಸ್ವಲ್ಪ ಕೆಲಸ ಜಾಸ್ತಿ ಮಾಡಿದ್ರೆ ಮೈ ನೋವಾಗುತ್ತೆ, ದೇಹದಲ್ಲಿ ಏನೋ ಒಂದು ರೀತಿ ಭಾರ ಇದೆ, ನೋವುಗಳು ಜಾಸ್ತಿ ಇದೆ. ನೋವುಗಳನ್ನು ಕಡಿಮೆ ಮಾಡ್ಕೊಳ್ಳಿಕ್ಕೆ, ಗುಣ ಮಾಡ್ಕೊಳ್ಳಿಕ್ಕೆ ಸಹಾಯವಾಗುತ್ತೆ. ನಮಸ್ತೆ ವೀಕ್ಷಕರೇ, ಅಡುಗೆ ಮನೆ ವೈದ್ಯ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಆತ್ಮೀಯವಾದಂಥ ಸ್ವಾಗತ. ಸಾಕಷ್ಟು ಮನೆ ಮದ್ದುಗಳನ್ನು ಮಾಡಿ ತೋರಿಸಿದ್ದನ್ನು ತಾವು ಕೂಡ ಅನುಭವವನ್ನು ಪಡೆದುಕೊಂಡು ಸಾಕಷ್ಟು ವಿಚಾರ ತಿಳ್ಕೊಂಡಿದ್ದೀರಾ. ಅದೇ ರೀತಿ ಒಂದು ಸಮಸ್ಯೆಯ ಬಗ್ಗೆ ನಮಗೆ ಔಷಧಿ ಬೇಕು ಅನ್ನೋ ಒಂದು ಕರೆ ಕೂಡ ಬಂದಿತ್ತು. ಅದರ ಪ್ರಕಾರ ಇವತ್ತು ಈ ಒಂದು ಔಷಧಿಯನ್ನು ನಾನು ತೋರಿಸ್ತಾ ಇದ್ದೀನಿ. ಹೆಚ್ಚಿನ ಪ್ರಮಾಣದಲ್ಲಿ ಎಲ್ಲರಿಗೂ ಮೈ ಕೈ ನೋವು ಅನ್ನೋದು ಜಾಸ್ತಿ. ಯಾವಾಗಲೂ ಬೆಳಗ್ಗೆ ಎದ್ದರೆ ಸಾಕು ನನಗೆ ಮೈ ನೋವಿರುತ್ತೆ, ಸ್ವಲ್ಪ ಕೆಲಸ ಜಾಸ್ತಿ ಮಾಡಿದ್ರೆ ಮೈ ನೋವಾಗುತ್ತೆ, ದೇಹದಲ್ಲಿ ಏನೋ ಒಂದು ರೀತಿ ಭಾರ ಇದೆ, ನೋವುಗಳು ಜಾಸ್ತಿ ಇದೆ, ತೂಕ ಎತ್ಕೊಂಡು ಓಡಾಡ್ತಿದ್ದೀನ ಅಂತ ಅನ್ನಿಸ್ತಾ ಇದೆ, ತುಂಬ ಬಿಗಿಯಾದ ದೇಹ ಅಂತ ಹೇಳಿ ಸಾಕಷ್ಟು ನೋವುಗಳಲ್ಲಿ ಬಳಲ್ತಾ ಇರೋರು ತುಂಬ ಜನ ಇದ್ದಾರೆ. ಅದರಲ್ಲಿ ಕೂಡ ಒಬ್ಬರು ಕರೆ ಮಾಡಿ ನಮಗೆ ಅದಕ್ಕೊಂದು ಔಷಧಿಯನ್ನು ತಿಳಿಸಿ ಅಂತ ಸೂಚಿಸಿದ್ರ ಮುಖಾಂತರ ಈಗ ನಾವು ಆ ಒಂದು ಔಷಧಿಯನ್ನು ಮಾಡ್ತಾ ಇದ್ದೀನಿ. ಈ ಒಂದು ಔಷಧಿಯನ್ನು ನೀವು ಪ್ರತಿ ಪ್ರತಿದಿನ ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ ಸೇವನೆ ಮಾಡ್ತಾ ಬಂದಿದ್ದೆ ಆದರೆ ನೋವುಗಳನ್ನು ಕಡಿಮೆ ಮಾಡ್ಕೊಳ್ಳಿಕ್ಕೆ, ಗುಣ ಮಾಡ್ಕೊಳ್ಳಿಕ್ಕೆ ಸಹಾಯವಾಗುತ್ತೆ. ಅಂಥ ಒಂದು ಔಷಧಿ ಹೇಗೆ ಏನೇನು ಸಾಮಗ್ರಿಗಳು ಬೇಕು ಅನ್ನೋದನ್ನು ನೋಡೋಣ. ನಾ ಈಗ ಮಾಡೋಕ್ಕೆ ಹೊರಟಿರೋದು ಒಂದು ಜ್ಯೂಸನ್ನು ಮಾಡ್ತಾ ಇದ್ದೀನಿ. ಈ ಜ್ಯೂಸನ್ನು ನೀವು ಖಾಲಿ ಹೊಟ್ಟೆಯಲ್ಲಿ ಸೇವನೆ ಮಾಡಬೇಕಾಗತ್ತೆ. ಖಾಲಿ ಹೊಟ್ಟೆಯಲ್ಲಿ ಈ ಜ್ಯೂಸನ್ನು ನೀವು ಕುಡಿಯೋದ್ರಿಂದ ದೇಹದ ಬೇಡದ ತ್ಯಾಜ್ಯಗಳು, ಬೇಡದ ಕೆಟ್ಟ ಅಂಶಗಳು, ರಕ್ತದಲ್ಲಿರ್ತಕ್ಕಂಥ ಅಂಶಗಳು, ವಾತದೋಷಗಳು, ಮಲಬದ್ಧತೆ ಸಮಸ್ಯೆ, ಯಾವುದೇ ರೀತಿಯ ದೇಹಕ್ಕೆ ಬೇಡದ ಅಂಶಗಳಿದ್ದರೆ ಅದನ್ನು ಮಲದ ಮುಖಾಂತರ ಹೊರಗಾಕ್ಲಿಕ್ಕೆ ಇದು ಸಹಾಯ ಮಾಡುತ್ತೆ. ಹಾಗಾಗಿ ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ ಇದನ್ನು ಸೇವನೆ ಮಾಡಬೇಕು. ಅದಕ್ಕೆ ಬೇಕಾಗಿರ್ತಕ್ಕಂಥ ಸಾಮಗ್ರಿಗಳು, ಸೊಪ್ಪು ತುಂಬ ಮುಖ್ಯವಾದಂಥ ಅಂಶವಾಗುತ್ತೆ. ಸೊಪ್ಪುಗಳಲ್ಲಿ ಮೆಂತ್ಯ ಸೊಪ್ಪು ತೊಗೊಂಡಿದ್ದೀನಿ, ಮೆಂತ್ಯ ಸೊಪ್ಪು, ನುಗ್ಗೆ ಸೊಪ್ಪು ಹಾಗೂ ಪುದೀನ. ಸೊ ಇದರಿಂದ ರಕ್ತ ಉತ್ಪತ್ತಿಗೂ ಕೂಡ ಸಹಾಯವಾಗುವಂಥದ್ದು. ಈ ಸೊಪ್ಪಿನ ಜೊತೆಗೆ ಅಗಸೆ ಬೀಜ, ಅಗಸೆ ಬೀಜವನ್ನು ತೊಗೊಂಡಿದ್ದೀನಿ, ಬಿಳಿ ಎಳ್ಳು ಮತ್ತು ಕಪ್ಪು ಎಳ್ಳು, ರುಚಿಗೆ ಜೇನುತುಪ್ಪವನ್ನು ತೊಗೊಂಡಿದ್ದೀನಿ. ಇದಿಷ್ಟನ್ನು ಸೇರಿಸಿ ಒಂದು ಜ್ಯೂಸನ್ನು ಮಾಡೋಣ. ಜ್ಯೂಸ್ ಮಾಡಲಿಕ್ಕೆ ಸೊಪ್ಪನ್ನು ಹಾಕ್ಕೊಳ್ಳೋಣ. ನಿಮಗೆ ಎಷ್ಟು ಬೇಕು ಅನ್ನೋದ್ರ ಮೇಲೆ ಕೌಂಟ್ ಆಗುತ್ತೆ. ಒಂದೆರಡು ಸ್ಪೂನ್ ಹಾಕಿದ್ರೆ ಒಂದು ಲೋಟಕ್ಕಾಗತ್ತೆ. ನಾನೀಗ ಒಂದು ಲೋಟ ಜ್ಯೂಸನ್ನು ಮಾಡ್ತಾಯಿದ್ದೀನಿ. ಪುದೀನ ಒಂದು ಚಮಚದಷ್ಟು ಹಾಕೋಣ.
ಅಗಸೆ ಬೀಜ ಒಂದು ಚಮಚ, ಒಂದು ಲೋಟಕ್ಕೆ ಒಂದು ಚಮಚದಷ್ಟು ಅಗಸೆ ಬೀಜ ಸಾಕು. ಒಂದು ಚಮಚ ಬಿಳಿ ಎಳ್ಳು, ಒಂದು ಚಮಚ ಕಪ್ಪು ಎಳ್ಳು, ಇಷ್ಟನ್ನು ಸೇರಿಸ್ಕೊಳ್ಳಿ. ಇದನ್ನು ಗ್ರೈಂಡ್ ಮಾಡ್ಕೊಳ್ಬೇಕು. ಮಿಕ್ಸಿಯಿಂದ ಗ್ರೈಂಡ್ ಮಾಡೋಣ. ಮಿಕ್ಸಿಯಲ್ಲಿ ಹಾಕಿದಂಥ ಎಲ್ಲ ಇಂಗ್ರೀಡಿಯೆಂಟ್ಸ್ ಕೂಡ ರುಬ್ಬಿದ್ದಾಗಿದೆ. ರುಬ್ಬಿದ ನಂತರ ನೀವು ರುಚಿಗೆ ತಕ್ಕಷ್ಟು ಜೇನನ್ನು ಬಳಸ್ಕೊಳ್ಬೋದು. ಮಧುಮೇಹಿಗಳು ಒಂದು ಚಮಚಕ್ಕಿಂತ ಕಡಿಮೆ ಇಟ್ಕೊಂಡ್ರೆ ಆಯಿತು. ಮತ್ತು ಆದರೆ ಮಧುಮೇಹ ಇದೆ ಅಂತ ಹೇಳಿ ಹನಿ ತೊಗೊಂಡ್ರೆ, ಜೇನು ತೊಗೊಳೋದ್ರಿಂದ ಶುಗರ್ ಜಾಸ್ತಿ ಆಗುತ್ತೆ ಅಂತ ಭಯ ಪಡಬೇಡಿ. ಒಂದು ಚಮಚದಷ್ಟು ಹಾಕ್ಬೋದು. ಮಧುಮೇಹಿಗಳಲ್ಲದವರು ಎರಡು ಚಮಚವನ್ನು ಬಳಸ್ಬೋದು, ತೊಂದರೆ ಇಲ್ಲ. ರುಬ್ಬಿದ ನಂತರ ಇದಕ್ಕೆ ಜೇನನ್ನು, ಜೇನು ಬೇಡ ಅನ್ನೋರು ಹಾಗೆ ಕೂಡ ಕುಡಿಬೋದು. ಮತ್ತು ಈ ಕನ್ಸಿಸ್ಟೆನ್ಸಿನೂ ಅಷ್ಟೇ, ಇಷ್ಟು ಗಟ್ಟಿ ಇದ್ದರೆ ನಿಮಗೆ ಒಂದು ಬೆಳಗ್ಗಿನ ಲಘು ಆಹಾರ ಅಂತ ಹೇಳ್ತೀವಿ. ಎದ್ದ ತಕ್ಷಣ ಯಾರೆಲ್ಲ ಕಾಫಿ ಟೀ ಎಲ್ಲ ಕುಡಿತೀರೋ ಕಾಫಿ ಟೀ ಬದಲು ಇದನ್ನು ಕುಡಿದ್ರೆ ನಿಮ್ಮದು ಟಿಫನ್ ಟೈಮ್ ತನಕ ಒಂದು ಆಹಾರವಾಗಿ ಕೆಲಸ ಮಾಡುತ್ತೆ, ದೇಹಕ್ಕೆ ಶಕ್ತಿನೂ ಕೊಡುತ್ತೆ, ನೋವು ಕಡಿಮೆ ಮಾಡುತ್ತೆ. ಇಷ್ಟು ಗಟ್ಟಿ ಇಷ್ಟ ಇಲ್ಲ ಅಂದರೆ ಸ್ವಲ್ಪ ತೆಳ್ಳಗೂ ಮಾಡ್ಬೋದು. ತುಂಬ ತೆಳ್ಳಗಾದಾಗ ನಿಮಗೆ ತುಂಬ ಹೊತ್ತು ಹೊಟ್ಟೆಯಲ್ಲಿ ಆಹಾರವಾಗಿ ಕೆಲಸ ಮಾಡೋದಿಲ್ಲ, ಬೇಗ ಹಸಿವಾಗುತ್ತೆ. ಈ ಕನ್ಸಿಸ್ಟೆನ್ಸಿ ಇದ್ದರೆ ಒಂದು ಗಂಜಿ ಕುಡ್ದಂಗೆ ನಿಮಗೆ ಅನುಭವ ಆಗುತ್ತೆ. ಜ್ಯೂಸ್ ರೆಡಿ ಇದೆ ನೋಡಿ. ಎಷ್ಟು ಆರೋಗ್ಯಕರವಾದ ಜ್ಯೂಸ್ ಅಂತ ಹೇಳಿದ್ರೆ ನೋಡಿ, ಎಲ್ಲ ತಾಜಾ ಒಂದು ಪದಾರ್ಥಗಳನ್ನು ತೊಗೊಂಡಿರುವಂಥದ್ದು. ಸೊಪ್ಪು ತಾಜವಾಗಿತ್ತು, ಹಸಿರು ಸೊಪ್ಪುಗಳು, ಅದ್ರ ಜೊತೆಗೆ ಅಗಸೆ ಬೀಜ. ಅಗಸೆ ಬೀಜ ತುಂಬ ಉಪಯುಕ್ತವಾದಂಥದ್ದು. ನಿಮ್ಮ ಚರ್ಮದ ಪೋಷಣೆಗಾಗ್ಬೋದು, ಮಧುಮೇಹಕ್ಕಾಗ್ಬೋದು, ತೂಕ ಇಳಿಸ್ಲಿಕ್ಕಾಗ್ಬೋದು, ದೇಹದ ಶಕ್ತಿಗಾಗ್ಬೋದು, ಎಲ್ಲದಕ್ಕೂ ತುಂಬ ಉಪಯುಕ್ತವಾದಂಥದ್ದು ಅಗಸೆ ಬೀಜ. ಇನ್ನು ಎಳ್ಳು ಕೂಡ ಅಷ್ಟೇ, ಎಳ್ಳಲ್ಲಿ ಮೂಳೆಗೆ ತುಂಬ ಶಕ್ತಿ ಸಿಗ್ತಕ್ಕಂಥದ್ದು. ಈ ಎಳ್ಳನ್ನು ಪ್ರತಿದಿನ ಒಂದೊಂದು ಚಮಚ ಬಳಸೋದ್ರಿಂದ ಹೆಣ್ಣು ಮಕ್ಕಳಿಗೆ ಋತು ದೋಷಗಳೇನಾದರೂ ಇದ್ದರೆ, ತಡ ಋತು ಆಗೋದು, ಋತು ಸರಿಯಾಗಿ ಆಗ್ತಾ ಇಲ್ಲ, ಈ ರೀತಿಯ ಸಮಸ್ಯೆಗಳಿದ್ರೂ ಕೂಡ ಇದು ನಿವಾರಣೆ ಮಾಡುತ್ತೆ. ದೇಹಕ್ಕೆ ಒಂದು ಉತ್ತಮ ಪಾನೀಯವಾಗಿ ಕೆಲಸ ಮಾಡುತ್ತೆ. ಸೊ ಈ ಥರದ ಮನೆಯ ಮದ್ದುಗಳನ್ನು ನೀವು ಮನೆಯಲ್ಲೇ ಮಾಡಿಕೊಂಡ್ರೆ ಖಂಡಿತವಾಗ್ಲೂ ನೀವು ಮನೆಯ ವೈದ್ಯರಾಗಲಿಕ್ಕೆ ಸಾಧ್ಯ ಇದೆ.